ಬರ್ರಿ ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣಾಗ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣಾಗ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣಾಗ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣಾಗ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣಾಗ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ.
ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟೆ ಹಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ. ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟೆ ಹಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ. ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟೆ ಹಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ. ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟೆ ಹಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ. ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟೆ ಹಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ. ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ.
ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ. ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಾಕ. ಅವನವ್ನ ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ್ ಕಣ್ಣ ನೀರ್ ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರ್ ತರಿಸ್ತಾವ ಮೆಣಸಿನ್ಕಾಯಿ. ಅಲೆಲೆಲೆಲೆಲೇ, ಇಲ್ಲಿ ನೋಡ್ರಪ್ಪ ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮೂನಿ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಕತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ.